ನಮಸ್ಕಾರ ಸ್ನೇಹಿತರೆ, ಇದು ವಿಶ್ವಪ್ರಸಿದ್ಧ ಜೋಗ ಜಲಪಾತಕ್ಕೆ ಹೋಗುವಂಥ ದಾರಿ. ನಾವಿವತ್ತು ಶ್ರೀ ಬಳೆ ಪದ್ಮಾವತಿ ಅಮ್ಮನವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇದು ಕಾಡಿನ ಮಧ್ಯೆ ಇರುವಂಥ ರಸ್ತೆ. ಇದು ವಿಶ್ವಪ್ರಸಿದ್ಧ ಜೋಗ ಜಲಪಾತದ ಸುಂದರವಾದ ದೃಶ್ಯ. ಬಳೆ ಪದ್ಮಾವತಿ ಅಮ್ಮನವರ ದೇವಸ್ಥಾನ ವಿಶ್ವಪ್ರಸಿದ್ಧ ಜೋಗ ಜಲಪಾತದಿಂದ ಸುಮಾರು ಹತ್ತು ಕಿಲೋಮೀಟರ್ನಷ್ಟು ಒಳಗಡೆ ಹೋಗಬೇಕು ಕಾಡಿನ ಮಧ್ಯೆ. ಇಲ್ಲಿ ಸರಿಯಾದ ಸಾರ್ವಜನಿಕ ವಾಹನಗಳ ವ್ಯವಸ್ಥೆ ಇಲ್ಲ. ಸ್ವಂತ ವಾಹನಗಳ ಮೂಲಕ ಹೋದರೆ ಅಮ್ಮನವರ ದರ್ಶನ ತುಂಬ ಸರಳವಾಗಿ ಆಗುತ್ತೆ. ದಾರಿ ಮಧ್ಯೆ ಹೋಗುವಾಗ ಕಾಡಿನ ಮಧ್ಯೆ ಸಾಗಬೇಕಾಗುತ್ತೆ. ನಾನು ಯಾವುದೇ ರೀತಿಯ ವ್ಯವಸ್ಥೆ ಇರಲಿಲ್ಲ, ಬಸ್ಸಿನ ವ್ಯವಸ್ಥೆಗಳು. ಆ ಕಾರಣಕ್ಕೆ ನಡ್ಕೊಂಡು ಹೋಗುವಾಗ ದಾರಿನಲ್ಲಿ ಒಬ್ಬ ಬೈಕ್ ಸವಾರರು ಸಿಕ್ಕಿದ್ರು. ಅವರು ಸುಮಾರು ಒಂದು ಐದಾರು ಕಿಲೋಮೀಟ್ರ್ ಒಳಗಡೆ ಡ್ರಾಪ್ ಮಾಡಿದ್ದಕ್ಕೆ ತುಂಬ ಅನುಕೂಲ ಆಯಿತು. ಅವರಿಗೆ ಒಂದು ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆಯೇ ಕಾಡಿನ ಮಧ್ಯೆ ಸಾಗುವಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ನಡ್ಕೊಂಡು ಹೋಗೋದು ಸರಿಯಲ್ಲ, ಯಾಕಂತೇಳಿದ್ರೆ ಇಲ್ಲಿ ಚಿರತೆಗಳೆಲ್ಲ ಓಡಾಡ್ತಾ ಇರ್ತವೆ, ಅಪಾಯಕಾರಿ ಅಂತ ಎಚ್ಚರಿಕೆಯನ್ನು ನೀಡಿದರು. ಹಾಗೆಯೇ ಗುರುತಿನ ಚೀಟಿ ಎಲ್ಲ ಪರೀಕ್ಷೆ ಮಾಡಿದರು. ಕಾಡಿನ ಮಧ್ಯೆ ಹೋಗುವಾಗ ತುಂಬಾ ಖುಷಿಯಾಗುತ್ತೆ, ಯಾಕಂತೇಳಿದ್ರೆ ಯಾವುದೇ ರೀತಿಯ ಸೌಂಡ್ ಇರೋದಿಲ್ಲ, ತುಂಬ ಶಾಂತವಾಗಿರುತ್ತೆ, ಪರಿಸರ ತುಂಬ ಶಾಂತವಾಗಿದೆ. ಹಾಗೆಯೇ ವಾಯು ಕೂಡ ತುಂಬಾ ಶುದ್ಧವಾದಂಥ ಒಂದು ಗಾಳಿ ಸೇವನೆ ಮಾಡೋದಕ್ಕೆ ಅವಕಾಶ ಇದೆ. ಇದು ಶ್ರೀ ಬಳೆ ಪದ್ಮಾವತಿ ಅಮ್ಮನವರ ದೇವಸ್ಥಾನದ ಆವರಣದಲ್ಲಿರುವಂಥ ಗೌತಮ ಬುದ್ಧರವರ ಒಂದು ಸುಂದರವಾದ ಮೂರ್ತಿಯನ್ನು ಸ್ಥಾಪಿಸಲಾಗಿದೆ. ರಾತ್ರಿ ಹೊತ್ತು ಲೈಟಿಂಗ್ ಎಲ್ಲ ಮಾಡಿದಾಗ ತುಂಬ ಸುಂದರವಾಗಿ ಕಾಣುತ್ತೆ. ಇದು ತುಂಬ ಸುಂದರವಾಗಿರುವಂಥ ಮೂರ್ತಿ. ಇದು ಬಳೆ ಪದ್ಮಾವತಿ ಅಮ್ಮನವರ ದೇವಸ್ಥಾನದ ಆವರಣ. ರಾತ್ರಿ ಹೊತ್ತು ಲೈಟಿಂಗ್ ಎಲ್ಲ ಮಾಡಿದಾಗ ಈ ಥರ ಸುಂದರವಾಗಿ ಕಾಣುತ್ತೆ ಈ ದೇವಸ್ಥಾನದ ಆವರಣ. ದೇವಸ್ಥಾನದಲ್ಲಿ ತುಂಬ ಉತ್ತಮವಾದ ವ್ಯವಸ್ಥೆಯನ್ನು ಮಾಡಲಾಗಿದೆ ದೇವರ ದರ್ಶನಕ್ಕೆ. ದೇವರದ ಒಂದು ದೇವಸ್ಥಾನಕ್ಕೆ ಭೇಟಿ ನೀಡಿದಂಥ ಎಲ್ಲ ಭಕ್ತರಿಗೆ ದೇವಸ್ಥಾನದ ಧರ್ಮದರ್ಶಿಗಳನ್ನು ಭೇಟಿಯಾದರೆ ನಿಮ್ಮ ಯಾವುದೇ ಒಂದು ಸಮಸ್ಯೆಗೆ ಯಾವ ರೀತಿ ಪೂಜೆ ಪುನಸ್ಕಾರನ ಮಾಡಬೇಕು ಅಂತ ಅವರು ಮಾಹಿತಿಯನ್ನು ನೀಡ್ತಾರೆ. ಅವರ ಮಾಹಿತಿಯಂತೆ ನಾವು ಮುಂದುವರಿಬಹುದು. ದೇವಸ್ಥಾನಕ್ಕೆ ಹಲವಾರು ಭಕ್ತರು ಪ್ರತಿದಿನ ಬರ್ತಾನೆ ಇರ್ತಾರೆ. ಭಕ್ತರಿಗೆ ತುಂಬ ಉತ್ತಮವಾದ ವ್ಯವಸ್ಥೆಗಳನ್ನು ಮಾಡಿದ್ದಾರೆ ದೇವಸ್ಥಾನದ ಆಡಳಿತ ಮಂಡಳಿಯವರು. ಇದು ಬಳೆ ಪದ್ಮಾವತಿ ಅಮ್ಮನವರ ದೇವಸ್ಥಾನ. ಹಾಗೆಯೇ ಈ ಆವರಣದಲ್ಲೇ ಬಳೆ ಪದ್ಮಾವತಿ ಅಮ್ಮನವರ ಮೂಲ ಸ್ಥಾನ ಕೂಡ ಇದೆ. ಹಾಗೆಯೇ ಕುಲದ ದೇವರುಗಳು ಅಂತ ಹಲವು ದೇವರುಗಳು ಕೂಡ ಮೂರ್ತಿಗಳನ್ನು ಅಲ್ಲಿ ಕಾಣಬಹುದು. ಹಾಗೆಯೇ ಭೂತರಾಜರ ಸನ್ನಿಧಾನ ಕೂಡ ಇದೆ.
ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, ಕಷ್ಟ ಇಲ್ಲದೆ ಇರೋ ಮನುಷ್ಯ ಈ ಪ್ರಪಂಚದಲ್ಲಿ ಇಲ್ಲ ಅಂತಾನೆ ಹೇಳ್ಬೋದು. ಅದರಲ್ಲೂ ಭಾರತದಂಥ ಸಾಂಪ್ರದಾಯಿಕ ಆಚಾರ ವಿಚಾರಗಳು ಹೊಂದಿರುವಂಥ ದೇಶದಲ್ಲಿ ಯಾವುದೇ ರೀತಿ ಕಷ್ಟ ಬಂದಾಗ ದೇವರಿಗೆ ಪೂಜೆ ಪುನಸ್ಕಾರ ಮಾಡುವಂಥದ್ದು, ಹೋಮ ಹವನಗಳು ಮಾಡುವಂಥದ್ದು, ದಾನ ಧರ್ಮಗಳು ಮಾಡುವಂಥದ್ದು ಸರ್ವೇ ಸಾಮಾನ್ಯ. ಆ ಮೂಲಕ ತಮ್ಮ ಕನಸುಗಳನ್ನು, ತಮ್ಮ ಕಾರ್ಯಗಳನ್ನು ಪೂರೈಸಿಕೊಳ್ಳುವಂಥದ್ದು ದೇವರಿಂದ ಅಂತ ಭಕ್ತರ ನಂಬಿಕೆ. ಅದೇ ರೀತಿ ಕರ್ನಾಟಕ ರಾಜ್ಯದ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ವಿಶ್ವ ಪ್ರಸಿದ್ಧವಾಗಿರುವಂಥ ಜೋಗ ಜಲಪಾತದಿಂದ ಸುಮಾರು ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ಶ್ರೀ ಬಳೆ ಪದ್ಮಾವತಿ ಅಮ್ಮನವರ ಸನ್ನಿಧಿ. ಇಲ್ಲಿ ಹಲವು ಭಕ್ತರು ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋದಕ್ಕೆ ಬರ್ತಾರೆ. ವಿಶೇಷವಾಗಿ ಮದುವೆ ಆಗದೆ ಇರುವಂಥವರು ಮದುವೆ ಬಗ್ಗೆ, ಸಂತಾನ ಆಗದೆ ಇರೋ ಸಂತಾನದ ಬಗ್ಗೆ, ಉದ್ಯೋಗ, ನಾಗದೋಷ, ಹೀಗೆ ಹಲವು ಸಮಸ್ಯೆಗಳನ್ನು ಪರಿಹಾರ ಪಡೆಯೋಕ್ಕೋಸ್ಕರ ಇಲ್ಲಿ ಬರ್ತಾರೆ. ಶ್ರೀ ಬಳೆ ಪದ್ಮಾವತಿ ಅಮ್ಮನವರ ಸನ್ನಿಧಿ ಆವರಣದಲ್ಲಿ ಶ್ರೀ ಬಳೆ ಪದ್ಮಾವತಿ ಅಮ್ಮನವರ ಒಂದು ದೇವಸ್ಥಾನ, ಹಾಗೆಯೇ ಪದ್ಮಾವತಿ ಅಮ್ಮನವರ ಮೂಲಸ್ಥಾನದ ಒಂದು ದೇವಸ್ಥಾನ, ಹಾಗೆಯೇ ಭೂತರಾಜ ಸ್ವಾಮಿಯ ಸನ್ನಿಧಾನ, ಹಾಗೆ ಪರಿವಾರದ ದೇವರುಗಳ ಒಂದು ದೇವರುಗಳು ಕೂಡ ಒಂದು ಈ ಆವರಣದಲ್ಲಿ ಕಾಣಬಹುದು. ಸಮಸ್ಯೆಗಳ ಹೊತ್ತು ಬಂದಂಥ ಭಕ್ತರು ಈ ದೇವಸ್ಥಾನದ ಧರ್ಮದರ್ಶಿಗಳಾದ ಎಚ್ ಎಂ ವೀರರಾಜಯ್ಯನವರಿಗೆ ಭೇಟಿಯಾದರೆ ಅವರು ಮಾಹಿತಿಗಳನ್ನು ಕೊಡ್ತಾರೆ. ಯಾವ ರೀತಿ ಮುಂದುವರಿಬೇಕು, ಯಾವ ಯಾವ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು, ಯಾವ ರೀತಿ ತಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೇಕು ಅನ್ನೋದನ್ನು ಅವರು ಮಾಹಿತಿ ಕೊಡ್ತಾರೆ. ಆ ಮೂಲಕ ಭಕ್ತರು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ದೇವಸ್ಥಾನದ ಸಮಯ ಬೆಳಗ್ಗೆ ಏಳು ಗಂಟೆಯಿಂದ ಎರಡು ಗಂಟೆವರೆಗೂ ಇರುತ್ತೆ. ಆ ನಂತರ ಎರಡು ಗಂಟೆಯಿಂದ ಮೂರು ಗಂಟೆವರೆಗೂ ವಿಶ್ರಾಂತಿ. ಮಧ್ಯಾಹ್ನ ಮೂರು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೂ ಪೂಜೆ ಹರಕೆಗಳನ್ನು ಬಳ್ಕೊಳ್ಳುವಂಥದ್ದು ಎಲ್ಲ ಕಾರ್ಯಗಳು ನಡೆಯುತ್ತೆ. ಅದೇ ರೀತಿ ದೇವಸ್ಥಾನದಲ್ಲಿ ಉತ್ತಮ ವಾತಾವರಣ ಇದೆ. ಸ್ನಾನಕ್ಕಾಗಿರ್ಬೋದು, ಹಾಗೆ ಪೂಜೆ ಪುನಸ್ಕಾರ ಮಾಡೋದಕ್ಕಾಗಿರ್ಬೋದು, ಎಲ್ಲದಕ್ಕೂ ಅಚ್ಚುಕಟ್ಟಾದ ಒಂದು ವ್ಯವಸ್ಥೆಯನ್ನು ಮಾಡಿದೆ ದೇವಸ್ಥಾನದ ಆಡಳಿತ ಮಂಡಳಿ. ನಿಜವಾಗಲೂ ಖುಷಿಯಾಗುತ್ತೆ ಇಲ್ಲಿ ಒಂದು ದೇವಸ್ಥಾನದ ದೇವರ ಒಂದು ದರ್ಶನ ಪಡೆಯೋದಕ್ಕೆ.
ಶ್ರೀ ಬಳೆ ಪದ್ಮಾವತಿ ಅಮ್ಮನವರ ದರ್ಶನ ಪಡೆದು ವಾಪಸ್ಸಾಗುವಾಗ ಆಟೋದಲ್ಲಿ ಹೊರಡ್ತಾ ಇರುವಂಥದ್ದು. ರಸ್ತೆ ತುಂಬಾ ಅಧ್ವಾನವಾಗಿದೆ. ಹೊಂಡಗಳು ಬೇಕಾದಷ್ಟಿದ್ದಾವೆ ರಸ್ತೆಗಳಲ್ಲಿ. ಆಟೋದಲ್ಲಿ ಸಾಗೋದು ತುಂಬ ಕಷ್ಟ, ಯಾಕಂತ ಹೇಳಿದ್ರೆ ರಸ್ತೆಗಳು ಅಷ್ಟರ ಮಟ್ಟಿಗೆ ಹಾಳಾಗೋಗಿದ್ದಾವೆ. ಇದು ಕಾಡಿನ ಮಧ್ಯೆ ಇರುವಂಥ ದಾರಿ. ತುಂಬಾ ಕಷ್ಟ ಆಗುತ್ತೆ ಈ ರಸ್ತೆಯಲ್ಲಿ ಸಾಗೋದು ಅಂತ ಹೇಳಿದ್ರೆ, ತುಂಬ ನಿಧಾನವಾಗಿ ಸಾಗಬೇಕಾಗುತ್ತೆ. ಆ ಕಾರಣಕ್ಕೇ ಆಟೋದವರು ಸಿಕ್ಕಾಪಟ್ಟೆ ಚಾರ್ಜ್ಗಳನ್ನು ಮಾಡ್ತಾರೆ. ಅವ್ರದ್ದು ತಪ್ಪಿಲ್ಲ ಅನ್ಸುತ್ತೆ, ಯಾಕಂತ ಹೇಳಿದ್ರೆ ಈ ರೀತಿ ಅಧ್ವಾನವಾಗಿರೋ ರಸ್ತೆಯಲ್ಲಿ ಓಡಾಡೋದಂದರೆ ಯಾರಿಗಾದರೂ ತೊಂದರೆ ಕಷ್ಟನೇ. ವಾಹನಗಳ ಒಂದು ಒಳ್ಳೆಯ ರೀತಿಯಲ್ಲಿ ಕಾಪಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ ಈ ರೀತಿ ಒಂದು ರಸ್ತೆಗಳಲ್ಲಿ ಓಡಾಡ್ತಾ ಇದ್ದರೆ. ದೇವರ ದರ್ಶನಕ್ಕೆ ಬೇರೆ ದಾರಿ ಇಲ್ಲದೇ ನಾವು ಈ ರಸ್ತೆಯಲ್ಲಿ ಸಾಗಲೇಬೇಕಾಗುತ್ತೆ. ಸರ್ಕಾರ ಆದಷ್ಟು ಬೇಗ ಈ ಒಂದು ರಸ್ತೆಯನ್ನು ಸರಿಪಡಿಸಬೇಕು. ಆಟೋದವರಿಗೆ ವಿಚಾರಿಸಿದಾಗ ಅವ್ರು ಹೇಳೋದು, ಇಲ್ಲ, ಅವರು ತಮ್ಮ ರಸ್ತೆ ಮಾಡೋದಕ್ಕೆ ಎಲ್ಲ ಮಂಜೂರಾಗಿದೆ, ಆದಷ್ಟು ಬೇಗ ಶುರು ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ನಾವು ಕೂಡ ಅದನ್ನೇ ಕಾಯ್ತಾ ಇದ್ದೀವಿ ಅಂತೇಳಿ ಆಟೋ ಚಾಲಕರು ಹೇಳಿದರು. ಆದಷ್ಟು ಬೇಗ ಸರಿ ಆಗಲಿ.